ಇವತ್ತು ಮೊಹರಮ್ಮು ಬಾಬಯ್ಯನ ಕೊಂಡ. ಇವತ್ತು ನಮ್ಮ ಗ್ರಾಮದಲ್ಲಿ ಸುಮಾರು ನೂರು ವರ್ಷದಿಂದ ಈಗ ಪ್ರತಿ ವರ್ಷವೂ ಈ ಗ್ರಾಮದಲ್ಲಿ ಬಾಬಯ್ಯನ ಕೊಂಡ ಆಚರಣೆ ಮಾಡ್ತಾಯಿದ್ದೀವಿ. ಈ ಗ್ರಾಮದಲ್ಲಿ ಮುಸಲ್ಮಾಂಗ ಮುಸಲ್ಮಾನ್ ಜನಾಂಗ ನಮ್ಮ ಊರಿನಲ್ಲಿಲ್ಲ. ಹಿಂದೂಗಳೇ ನೂರು ವರ್ಷದಿಂದನೂ ನಾವು ಐಕ್ಯತವಾಗಿ ಈ ಬಾಬಯ್ಯನ ಕೊಂಡನ ಆಚರಣೆ ಮಾಡ್ಕೊಂಬರ್ತಾ ಇದ್ದೀವಿ. ಪ್ರತಿ ವರ್ಷವೂ ಭಾರಿ ಚೆನ್ನಾಗಿ ಸುತ್ತ ಹತ್ತಳ್ಳಿಗೆ ಎಲ್ಲೂ ನಡೆಯಲ್ಲ ಈ ಥರ. ನಮ್ಮ ಅಣ್ಣ ಎಲ್ಲ ಇದ್ದ, ಚೆನ್ನಾಗಿರ್ತಾ ಇದ್ದ ತಿಮ್ಮೇಗೌಡ ಅಂತ. ಇನ್ನು ನಮ್ಮ ಅತ್ತೆ ಮಗ ಎಲ್ಲ ಚೆನ್ನಾಗಿ ತಿಮ್ಮಣ್ಣರಾಯರು ಅಂತ ಮೊದಲು ಬಂತು. ಪೆನ್ಗುಂಡಾಗ ಹೋಗಿ ಅಲ್ಲಿಂದ ಬಂದು ಇತಿಹಾಸ ಒಂದಿದೆ. ಇಲ್ಲಿಂದ ಪೆನ್ಗುಂಡಾಗ ಹೋಗಿ ಅಲ್ಲಿಂದ ಬಂದು ಕೊಂಡ ಇದ್ದಿದ್ದಾರೆ. ಮೊದಲಿಂದ ಮೇಲಪ್ಪನವ್ರ ಪೈಕಿ, ಅರಕೆರೆ ಪೈಕಿ ಇಲ್ಲಿ ನಮ್ಮ ಮೊದಲಿಂದ ಬಂದಿದೆ.
ಇಲ್ಲಿಂದ ಕೊಂಡಕ್ಕೆ ಹೋಗಿದ್ದು
ನಮ್ಮ ಗ್ರಾಮದಲ್ಲಿ ಚೆನ್ನಾಗಿ ಬಾಬಯ್ಯನ ಕೊಂಡ ಮಾಡ್ತಾಯಿದ್ದೀವಿ. ಐಕ್ಯತಾ ಭಾವನೆ ಮೊದಲಿಂದ ಹಿರೀಕರು ಮಾಡ್ಕೊಂಬಂದಿದ್ರು, ಅದನ್ನು ನಾವು ಆಚರಣೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಿಂದೂ ಮುಸ್ಲಿಂ ಒಂದೇ ಅನ್ನೋ ಕಾರಣಕ್ಕೆ ನಮ್ಮೂರಲ್ಲಿ ಯಾರೂ ಮುಸಲ್ಮಾನರು ಇಲ್ದಿದ್ದೇ ನಾವು ಬಾಬಯ್ಯನ ಹಬ್ಬನ ಆಚರಣೆ ಮಾಡ್ತಾಯಿದ್ವಿ. ಒಬ್ಬರೇ ಒಬ್ಬರನ್ನ ಮೊದಲು ದುಬ್ಳಾಂಗದವ್ರು ಬರ್ತಾಯಿದ್ರು, ಅವ್ರು ವಯಸ್ಸಾಯ್ತು. ಈಗ ಪುಟ್ಟಯ್ಯನ ಅಗ್ರಹಾರದಿಂದ ಒಬ್ಬರು ಮುಸಲ್ಮಾನರನ್ನ ನಾವು ಕರ್ಕೊಂಬಂದಿದ್ದೀವಿ, ಪೂಜೆಗೆ ಕರ್ಕೊಂಬರ್ತೀವಿ.
ಅಂದರೆ ಅವ್ರು ದೇವ್ರು ತರ್ತಾರೆ, ದೇವ್ರು ತಂದು ಪೂಜೆ ಮಾಡ್ತಾರೆ.
ಹಾಂ, ಪೂಜೆ ಮಾಡ್ತೀವಿ.
ಊರ ಇಡೀ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಮಾಡ್ತೀರಾ?
ಎಲ್ಲ ಗ್ರಾಮಸ್ಥರೆಲ್ಲ ಒಗ್ಗಟ್ಟಾಗಿ ಸೇರಿ ನಾವು ಈ ಕಾರ್ಯಕ್ರಮ ಮಾಡ್ತೀವಿ ಊರಲ್ಲಿ.
ನಿಮ್ಮ ಹೆಸರು?
ನನ್ನ ಹೆಸರು ಧರ್ಮೇಂದ್ರ ಅಂತ, ಗ್ರಾಮ ಪಂಚಾಯತಿ ಸದಸ್ಯ, ಚಿಕ್ಕಬಳ್ಳಾಪುರ.